ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ನಾವು ತಿರುಗಿ ಪವಿತ್ರಾತ್ಮನಿಂದ ನಡೆಯುವುದು ಅಂದರೆ ಏನು ಎಂಬುದನ್ನು ನಾವು ನೋಡ್ಕೊಳ್ತಾ ಇದ್ದೇವೆ. ಅಂದರೆ ಪವಿತ್ರಾತ್ಮನಿಂದ ನಡೆಯುವಂಥ ವ್ಯಕ್ತಿ ಆತನು ಬಲವಾದ ಸಾಕ್ಷಿಯಾಗಿರ್ತಾನೆ ಪ್ರಿಯರೇ. ಆತನು ಈ ಲೋಕದಲ್ಲಿ ಕ್ರಿಸ್ತನಂಥ ಜೀವಿತವನ್ನು ಸಾಗಿಸುತ್ತಾ ಪರಲೋಕದ ವಿಷಯಗಳಲ್ಲಿ ಸಾಕ್ಷಿಯಾಗಿರ್ತಾನೆ ಪ್ರಿಯ. ಆತನು ಅನೇಕ ಜನರನ್ನ ಸತ್ಯಕ್ಕೆ ನಡೆಸುವುದಕ್ಕೆ ಆತನು ಮನಸ್ಸುಳ್ಳವನಾಗಿರ್ತಾನೆ. ಪವಿತ್ರಾತ್ಮನು ಅದಕ್ಕೆ ಪ್ರೇರೇಪಣೆ ಮಾಡ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಅಪೊಸ್ತಲ ಕೃತ್ಯ 1ನೇ ಅಧ್ಯಾಯದ 8ನೇ ವಚನದಲ್ಲಿ ನಾವು ನೋಡುವಾಗ, ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವಾದ ಸಾಕ್ಷಿಗಳಾಗಿರ್ತೀರಿ ಎಂಬುದಾಗಿ ಎಲ್ಲ ಕಡೆಗಳಲ್ಲಿ, ಯೆರೂಸಲೇಮ್, ಯೂದಾಯ, ಸಮಾರ್ಯ, ಲೋಕದ ಕಟ್ಟಕಡೆಗಳಲ್ಲಿ ಸಾಕ್ಷಿಯಾಗಿರ್ತೀರಿ ಎಂಬುದಾಗಿ ಅಲ್ಲಿ ಕರ್ತನೆ ಹೇಳುವುದನ್ನು ನಾವು ನೋಡ್ಕೋತೇವೆ. ನನ್ನ ಪ್ರಿಯರೇ, ಪವಿತ್ರಾತ್ಮನು ನಮ್ಮ ಜೊತೆಗಿರುವಾಗ ಆತ ನಮಗೆ ಸಾಕ್ಷಿಯಾಗಿ ಸಹಾಯ ಮಾಡ್ತಾರೆ. ಯೋಹಾನ್ ಬರೆಸುವಾರ್ತೆ 15ನೇ ಅಧ್ಯಾಯದ 26ನೇ ವಚನದಲ್ಲಿ ನೋಡುವಾಗ, ಆದರೆ ತಂದೆ ಬಳಿಯಿಂದ ನಾನು ನಿಮಗೆ ಕಳಿಸಿಕೊಡುವ ಸಹಾಯಕನು, ಅಂದರೆ ತಂದೆಯ ಬಳಿಯಿಂದ ಹೊರಡುವ ಸತ್ಯದ ಆತ್ಮನು ಬಂದಾಗ ಆತ ನನ್ನನ್ನು ಕುರಿತು ಸಾಕ್ಷಿ ಹೇಳ್ತಾನೆ. ನೀವು ಮೊದಲಿನಿಂದ ನನ್ನ ಸಂಗಡ ಇದ್ದ ಕಾರಣ ನೀವು ಸಾಕ್ಷಿಗಳಾಗಿರ್ತೀರಿ. ಸಾಕ್ಷಿ, ಒಂದು ಬಲವಾದ ಸಾಕ್ಷಿಯ ಜೀವಿತ ನಮ್ಮ ಕಡೆ ಇರ್ತದೆ. ಇಡೀ ಅಪೊಸ್ತಲ ಕೃತ್ಯವನ್ನು ನೋಡುವಾಗ ಅಲ್ಲಿ ಅಪೊಸ್ತಲರು ಬಹಳಷ್ಟು ಭಯಂಕರವಾದ ರೀತಿಯಲ್ಲಿ ಕಾರ್ಯಗಳನ್ನು ಮಾಡಿದರು. ಧೈರ್ಯಶಾಲಿಗಳಾಗಿ, ಯಾರಿಗೂ ಭಯ ಪಡದೆ, ಏನು ವಿದ್ಯಾಹೀನರಾಗಿರುವಂಥ ಒಬ್ಬ ಕೇವಲವಾಗಿರುವಂಥ ಬೆಸ್ತರು, ಕೇವಲ ಸಾಮಾನ್ಯವಾದ ಕೆಲಸಗಾರರು, ಅವರು ಪವಿತ್ರಾತ್ಮ ಭರಿತರಾದಾಗ ಬಲವಾದ ಸಾಕ್ಷಿಗಳು, ಇಡೀ ಲೋಕವನ್ನು ಅಲ್ಲಕಲ್ಲೋಲ ಮಾಡಿದರು, ಸಾಕ್ಷಿಗಳಾಗಿ ನಿಂತರು ಎಂಬುದಾಗಿ ನಾವು ನೋಡ್ಕೋತೇವೆ. ಆ ಧೈರ್ಯ, ಆ ಬಲವಾದ ಕೃಪೆ ಅವರಲ್ಲಿ ತುಂಬಲ್ಪಟ್ಟಿತು ಎಂಬುದಾಗಿ ನಾವು ನೋಡ್ಕೋತೇವೆ. ಪವಿತ್ರಾತ್ಮ ಭರಿತರಾದಾಗ ಆ ಧೈರ್ಯದಿಂದ ತುಂಬಲ್ಪಡುವುದಕ್ಕೆ ಸಾಧ್ಯವಾಗ್ತದೆ ಪ್ರೇರೆ. ನೀವು ಇಡೀ ಅಪೊಸ್ತಲ ಕೃತ್ಯವನ್ನು ನೋಡುವಾಗ ಅವರು ಬಲವಾದ ಕಾರ್ಯಗಳನ್ನು ಮಾಡಿದರು. ನನ್ನ ಪ್ರೇರೆ, ಇಂಥ ಮಹಿಮೆಯ ಕಾರ್ಯಗಳನ್ನು ನಾವು ಅನೇಕ ಸಂದರ್ಭಗಳನ್ನು ನಾವು ನೋಡ್ಕೊಳ್ತೇವೆ ಪ್ರೇರೆ. ಒಂದು ವೇಳೆ ನಾವು ಅಪೊಸ್ತಲ ಕೃತ್ಯ 8ನೇ ಅಧ್ಯಾಯವನ್ನು ನೋಡುವಾಗ ಕೇವಲ ಸಾಮಾನ್ಯವಾದ ವ್ಯಕ್ತಿ, ಆ ಒಬ್ಬ ಫಿಲಿಪ್ಪ, ಆತನು ಇಡೀ ಸಮಾರ್ಯ ಪಟ್ಟಣವನ್ನು ಗೆದ್ದು ಆ ಪಟ್ಟಣಕ್ಕೆ ಸಂತೋಷವನ್ನುಂಟು ಮಾಡಿದನು. ಆತನನ್ನು ಕಂಡ್ರೆ ದೆವ್ವಗಳು ಗಡಗಡನೆ ನಡುಗಿದವು, ರೋಗ ಬಿಟ್ಟು ಹೋದವು ಎಂಬುದಾಗಿ ನಾನು ಸಾಮಾನ್ಯವಾದ ವ್ಯಕ್ತಿ. ಯಾವಾಗ ಪವಿತ್ರಾತ್ಮನೊಂದಿಗೆ ನಡೀತೇವೋ ಆವಾಗ ಬಲವಾದ, ನೀವು ಒಂದು ವೇಳೆ ಅದೇ ಫಿಲಿಪ್ಪನ ಒಂದು ಬಲವಾದ ಸಂಗತಿಗಳನ್ನು ನೋಡ್ತಾ ಹೋದರೆ, ಅದು 8ನೇ ಅಧ್ಯಾಯದಲ್ಲಿ ಕಾಡಿನಲ್ಲಿ ಹೋಗ್ತಾ ಇದ್ದಾನೆ. ಪವಿತ್ರಾತ್ಮನು ಆತನನ್ನು ಎತ್ತಿಕೊಂಡು ಎಲ್ಲಿ ಬೇಕಲ್ಲಿ ಉಪಯೋಗ ಮಾಡಿಕೊಳ್ತಾರೆ. ಸೊ ನನ್ನ ಪ್ರಿಯ ದೇವಜನರೇ, ನಾವು ಬಲವಾದ ಸಾಕ್ಷಿಗಳಾಗಿರಬೇಕೆಂಬುದು ಪವಿತ್ರಾತ್ಮನ ಆಶೆಯಾಗಿದೆ. ನಾವು ಪವಿತ್ರಾತ್ಮನಿಗೆ ಒಪ್ಪಿಸಿಕೊಟ್ಟಾಗ ಮಾತ್ರವೇ ಸಾಧ್ಯ. ಈ ಕಾರಣ ನಮ್ಮ ಹೃದಯವನ್ನು ಓಪನ್ ಮಾಡಿ ಕರ್ತನ ಮುಂದೆ ಒಪ್ಪಿಸಿಕೊಡೋಣ. ಪವಿತ್ರಾತ್ಮನ ಒಂದು ಮಹಿಮೆ ನನಗೆ ಬೇಕು, ಸಾಕ್ಷಿಯಾದ ಜೀವಿತಕ್ಕಾಗಿ ನನ್ನನ್ನು ಒಪ್ಪಿಸ್ತೇನೆ ಎಂಬುದಾಗಿ ನಮ್ಮನ್ನು ಒಪ್ಪಿಸಿಕೊಡುವಾಗ ನಿಜವಾಗೂ ಪವಿತ್ರಾತ್ಮ ನಮ್ಮನ್ನು ಅಭಿಷೇಕ ಮಾಡಿ ಈ ಲೋಕದಲ್ಲಿ ಮಹಿಮೆಯ ಸಾಕ್ಷಿಗಳಾಗಿ ನಿಲ್ಲುವುದಕ್ಕೆ ಸಹಾಯ ಕೊಡ್ತಾರೆ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.